ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಗಾರ್ಡನಲ್ಲಿ ಯಾವ್ಯಾವ ಥರ ತರಕಾರಿ ಬೆಳ್ಕೊತೀನಿ, ನಾನು ನಮ್ಮ ಮನೆಗೆ ಆಗೋಷ್ಟು ನಾನು ಯಾವ ಥರ ಬೆಳ್ಕೊತೀನಿ ಅಂತ ತೋರಿಸ್ತೀನಿ ನೋಡಿ. ಹೀರೆಕಾಯಿ ಅಂತೂ ನನಗಂತೂ ತುಂಬ ಖುಷಿಯಾಗುತ್ತೆ ನೋಡಿದ್ರೆ. ಎಷ್ಟೊಂದು ಈಚುಗಳಾಗಿದೆ ಅಂದರೆ ತುಂಬ ಈಚಾಗಿದೆ. ಕೋತಿಗಳೆಲ್ಲ ಕಿತ್ತೆ ಹಾಕಿ ಹೋದ್ಮೇಲೂ ಇನ್ನೂ ಉಳ್ಕೊಂಡಿರೋದ್ರಲ್ಲಿ ಆ ಗಿಡ ಉಳ್ಕೊಂಡಿದೆಯಲ್ಲ, ಆ ಗಿಡದಲ್ಲೇ ತುಂಬ ಈಚುಗಳಾಗಿದೆ. ಎಷ್ಟು ಖುಷಿ ಅಂದರೆ ಹೇಳೋಕ್ಕಾಗದೇ ಇರೋಷ್ಟೊಂದು ಖುಷಿ ಅಂದರೆ ಖುಷಿ. ನನಗೆ ಆ ಗಿಡ ನೋಡ್ತಿದ್ರೆ ಅಷ್ಟು ಖುಷಿ ಆಗುತ್ತೆ. ನಾವು ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈಗ ಹೆಂಗೂ ಟೆರೆಸ್ ಮೇಲೆ ಜಾಗ ಇದ್ದೇ ಇರುತ್ತೆ. ಇವಾಗ ಒಂದು ಹಳೆ ಚೀಲನೋ ಅಥವಾ ಪಾಟೋ ಯಾವುದ್ರಲ್ಲಾದ್ರೂ ಗಿಡಗಳು ಹಾಕ್ಕೊಂಡು ಬೆಳೆಸ್ಕೊಂಡ್ರೆ ನಮ್ಮ ಮನೆಗೆ ಅಷ್ಟು ತರಕಾರಿ ಅಂತೂ ಅದೇ ಆಗುತ್ತೆ. ಇದು ಹಾಗಲಕಾಯಿನೂ, ಹಾಗಲಕಾಯಿ, ಹೀರೆಕಾಯಿ, ಈ ಗಿಡ ಎಲ್ಲನೂ ನಾನು ಒಂದು ಪಾಟೆ ಬೇಕು ಅಂತ ಇಲ್ಲ, ಅಕ್ಕಿ ಚೀಲ ಅಕ್ಕಿ ತರ್ತೀವಲ್ಲ ನಾವು ಮನೆಗೆ, ಹೆಂಗೂ ಅಕ್ಕಿ ತಂದೇ ತರ್ತೀವಿ. ಆ ಅಕ್ಕಿನ ಅಕ್ಕಿ ಖಾಲಿ ಆದಮೇಲೆ ನಾವು ಬೇರೆ ಡಬ್ಬಿಗೆ ಸುರ್ಕೊಂಡೇ ಸುರ್ಕೊತೀವಿ. ಆವಾಗ ಅಕ್ಕಿ ಚೀಲ ಇರುತ್ತಲ್ಲ, ಆ ಅಕ್ಕಿ ಚೀಲನ ನಾನೇನು ಮಾಡ್ತೀನಿ, ಮಿಷಿನಲ್ಲಿ ಹೊಲ್ದ್ಬಿಟ್ಟು ಒಂದು ಅಳತೆನಲ್ಲಿ ಕಟ್ ಮಾಡ್ಕೊಂಡು ಹೊಲ್ದ್ಬಿಟ್ಟು ನಾನು ಅದರಲ್ಲಿ ಮಣ್ಣು ತುಂಬಿಸ್ಬಿಟ್ಟು ಮಣ್ಣು ಮಣ್ಣು garden ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಬಿಟ್ಟು ಆಮೇಲೆ ಅದು ಸ್ವಲ್ಪ ಕೊಳೆತ ಮೇಲೆ ಬೀಜ ನೆಡ್ತೀನಿ. ಆವಾಗ ಸಸಿ ಆಗುತ್ತೆ. ಹಾಗಲಕಾಯಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದು ಎಷ್ಟೆಷ್ಟು ಉದ್ದ ಬ ಬಂದೈತೆ ನೋಡಿ ಹಾಗಲಕಾಯಿ. ಇನ್ನೊಂದು ಎಷ್ಟು ಇನ್ನೊಂದು ಮೂರು ನಾಲ್ಕು ದಿವಸದಷ್ಟರೊಳಗೆ ನಮಗೆ ಕುಯ್ಲಿಗೆ ಬರುತ್ತೆ ಅದು, ಅಷ್ಟು ಚೆನ್ನಾಗಿದ್ದಾವೆ ಹಾಗಲಕಾಯಿ ಅಂತೂ ತುಂಬ ಇದ್ದಾವೆ. ಆಮೇಲೆ ನಾವು ಗೊಬ್ಬರ ಬೇರೆ ಗೊಬ್ಬರ ಹಾಕೋ ಅಷ್ಟೇ ಇರೋದಿಲ್ಲ, ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟಲ್ಲೇ ಗೊಬ್ಬರ ಆಗುತ್ತಲ್ಲ, ಆವಾಗ ಅದು ನಮಗೆ ಬೀಜ ಬಂದು ಸಸಿ ಉದ್ದ ಬಂದು ನಮಗೆ ಕಾಯಿ ಬಿಡೋ ಅಷ್ಟೊತ್ತಿಗೆ ಗೊಬ್ಬರನೂ ರೆಡಿ ಆಗುತ್ತೆ. ಆ ಗೊಬ್ಬರನೂ ಗಿಡಕ್ಕೆ ಚೆನ್ನಾಗೇ ಪೋಷಕಾಂಶ ಸಿಕ್ಕಿದಂಗೂ ಆಗುತ್ತೆ, ಒಳ್ಳೆ ತರಕಾರಿನೂ ಬಿಡುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಕಮೆಂಟಲ್ಲಿ ಕೇಳ್ತಾನೆ ಇರ್ತಾರೆ, ನೀವು ಯಾವ ಗೊಬ್ಬರ ಹಾಕ್ತೀರಾ ಏನು ಅಂತ. ನಾನು ಹೇಳ್ತಾನೆ ಇರ್ತೀನಿ, ನೋಡಿ ಈ ಥರ ಗೊಬ್ಬರ ರೆಡಿ ಮಾಡ್ಕೊತೀನಿ ನಾನು ಅಂತ. ಅಂದರೂ ಅವರು ಪೂರ್ತಿ ವೀಡಿಯೋ ನೋಡೋದೇ ಇಲ್ಲ. ನೋಡೋ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗೆ ಏನು ಅಂತವು. ಇದು ಇದನ್ನು ನಾನು ಲಾಲ್ಬಾಗಿಂದ ಬೀಜ ತಂದಿದ್ದಿದ್ದು, ಚಪ್ರದವರೆಕಾಯಿ ಅಂತ ತಂದೆ ನಾನು. ಅದು ನೋಡಿದ್ರೆ ಗಿಡದವರೆಕಾಯಿ ಥರನೇ ಬಿಡುತ್ತೆ, ಆದರೂ ತುಂಬ ಕಾಯಿ ಬಿಡುತ್ತೆ ಇದು, ಗೊಂಚಲು ಗೊಂಚಲಾಗಿ ಕಾಯಿ ಬಿಡುತ್ತೆ. ಇದಕ್ಕೆ ಸೀಸನ್ ಅಂತ ಏನೂ ಇಲ್ಲ, ವರ್ಷ ಇಡೀ ಕಾಯಿ ಬಿಡುತ್ತೆ ಇದು. ಈ ಇಂಥ ಸೀಸನ್ನಲ್ಲಿ ಬಿಡಲ್ಲ, ಇಂಥ ಸೀಸನ್ನಲ್ಲಿ ಬಿಡ್ತದೆ ಅನ್ನೋ ಥರನೇ ಇಲ್ಲ, ವರ್ಷ ಇಡೀ ನಿಮಗೆ ಕಾಯಿ ಸಿಗುತ್ತೆ. ಆಮೇಲೆ ಇದು ಒಂದೆರಡು ಮೂರು ಸತಿ ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ರು ಮತ್ತೆ ಮತ್ತೆ ಚಿಗ್ತು ಚಿಗ್ತಿ ಚಿಗುರುತ್ತೆ. ಚಿಗುತ್ತಾದ್ಮೇಲೆ ಮತ್ತೆ ನಮಗೆ ಕಾಯಿ ಬಿಡ್ತಾನೆ ಇರುತ್ತೆ. ನಾವು ಗೊಬ್ಬರ ಎಲ್ಲ ಕು ಚೆನ್ನಾಗಿ ಕೊಟ್ಟರೆ ನಮಗೆ ಅದು ಗಿಡ ಒಣಗೋಗೋವರೆಗೂ ನಮಗೆ ಕಾಯಿ ಸಿಗ್ತಾನೇ ಇರುತ್ತೆ. ಇದು ನೀವು ಒಂದು ನಾಲ್ಕೈದು ಗಿಡ ಹಾಕೊಂಬಿಟ್ರೆ ಒಂದು ಮನೆಗೆ ಆಗೋಷ್ಟು ಕಾಯಿ ಸಿಗುತ್ತೆ. ಟೊಮೊಟೊನೂ ಅಷ್ಟೇ, ನನಗೆ ಒಂದು ಒಂದು ಸತಿ ಗಿಡ ನೆಟ್ಟಿರ್ತೀನಿ, ಆ ಗಿಡದಲ್ಲಿ ಟೊಮೊಟೊ ಹಣ್ಣು ಖಾಲಿ ಆಗೋಷ್ಟ್ರೊಳಗೆ ಮತ್ತೆ ನಾನು ಬೇರೆ ಗಿಡ ನೆಟ್ಟಿರ್ತೀನಿ. ಅದು ಒಂದು ಮುಗಿಯೋಷ್ಟ್ರೊಳಗೆ ಇನ್ನೊಂದು ಟೊಮೊಟೊ ಗಿಡ ರೆಡಿ ಇರ್ತೈತೆ ನನಗೆ. ಟೊಮೊಟೊ ಹಣ್ಣು ನಾನು ನಾನು ತಗೊಳೋದೇ ಇಲ್ಲ ಮಾರ್ಕೆಟ್ಗೆ, ನಾನು ಹೆಚ್ಚಿಗೆ ಹೋಗೋದೇ ಇಲ್ಲ ಬಿಡಿ ತರಕಾರಿಗೆ ಅಂತಲೇ ನಾವು ಹೋಗೋದಿಲ್ಲ. ತರಕಾರಿಗೆ ನಾನು ಹೆಚ್ಚಿಗೆ ದುಡ್ಡೂ ಹಾಕೋದಿಲ್ಲ. ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ, ನಮ್ಗೆ ನಾಲ್ಕು ಜನಕ್ಕೆ ಆಗೋಷ್ಟು ನನಗೆ ಟೆರೆಸಲ್ಲೇ ಸಿಗುತ್ತೆ, ನನ್ನ ಗಾರ್ಡನಲ್ಲೇ ಸಿಗುತ್ತೆ ತರಕಾರಿಗಳು. ಅವು ಹೀರೆಕಾಯಿ, ಅವರೆಕಾಯಿ, ಆಮೇಲೆ ಇದು ಹಾಗಲಕಾಯಿ, ಈ ಪ್ರತಿಯೊಂದು ತರಕಾರಿನೂ ನನಗೆ ಸಿಕ್ಕೇ ಸಿಗುತ್ತೆ. ನಾನು ಅಡ್ಲಕಾಯಿ ಬೀಜ ನೆಟ್ಟಿದ್ದೆ, ಒಂದು ಐದಾರು ಸ ಬೀಜ ನೆಟ್ಟಿದ್ದೆ. ಅದು ಒಂದು ನೋಡಿ ಒಂದು ಎರಡು ಮೂರು ಗಿಡ ಬಂದಿತ್ತು. ಅಡ್ಲಕಾಯಿ ಇವಾಗ ರೆಡಿ ಆಗ್ತೈತೆ, ಒಂದೇ ಒಂದು ಬಿಟ್ಟೈತೆ ನೋಡಿ. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಗಾರ್ಡನ್ನಲ್ಲೂ ನಮಗೆ ಮನೆಗೆ ಬೇಕಾದಷ್ಟು ನಾವು ತರಕಾರಿ ಬೆಳ್ಕೊಬೋದಲ್ಲ ಅನ್ನೋಷ್ಟು ಖುಷಿ ಆಗುತ್ತೆ. ಬದನೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ನನ್ನ ಹತ್ರ ಒಂದು ಮೂರು ಥರ ಬದನೆಕಾಯಿ ಇದೆ. ಈ ಬದನೆಕಾಯಿ ಇದು ಎಣ್ಣೆಗಾಯಿಗಂತೂ ಸೂಪರ್ ಅಂದರೆ ಸೂಪರು. ವೈಟ್ ಬದನೆಕಾಯಿ, ಎಷ್ಟು ಗುಂಡು ಬದನೆಕಾಯಿ ಇದು, ತುಂಬ ದಪ್ಪ ಬರುತ್ತೆ. ಎಣ್ಗಾಯಿಗೂ ಚೆನ್ನಾಗಿರುತ್ತೆ, ಸಾಂಬಾರ್ಗಂತೂ ತುಂಬ ಟೇಸ್ಟ್ ಅಂದರೆ ಟೇಸ್ಟಾಗಿರುತ್ತೆ ಇದು. ನಾನು ಮೂರು ಮೂರು ಕಲ್ಲರು ನೋಡಿ, ಇದು ಒಂಥರ ಮತ್ತು ಅದು ಒಟ್ಟು ಮೂರು ಥರದ್ದು ಬದನೆಕಾಯಿ ಗಿಡ ಇದ್ದಾವೆ. ನಾನು ಹೆಚ್ಚಿಗೆ ಬದನೆಕಾಯಿ ಗಿಡ ಹಾಕ ಗಿಡ ಹಾಕೋದಿಲ್ಲ, ನಮ್ಮನೆ ಯಾರೂ ಬದನೆಕಾಯಿ ತಿನ್ನೋದಿಲ್ಲ, ಈಟು ಅಂದ್ಬಿಟ್ಟು ನಾವು ಯಾರೂ ತಿನ್ನೋದಿಲ್ಲ. ಹಂಗಾಗು ನನಗೆ ಆಸೆ ಅಂದ್ಬಿಟ್ಟು ಹಾಕಿದ್ದೀನಿ. ಯಾರಾದರೂ ಕೇಳಿದ್ರೆ ಬದನೆಕಾಯಿನ ಗಾರ್ಡನ್ಗೆ ಬಂದಾಗ ಕೇಳ್ತಾರಲ್ಲ, ಆವಾಗ ನಾನು ಕೊಟ್ಬಿಡ್ತೀನಿ. ಸುಮ್ಮನೆ ಗಿಡದಲ್ಲಿ ಯಾಕೆ ಬಿಟ್ಕೊಂಡು ಬಲ್ತೋಗುತ್ತವಲ್ಲ ಅಂದ್ಬಿಟ್ಟು ಬೇರೆಯವರಿಗೆಲ್ಲ ಕೊಟ್ಬಿಡ್ತೀನಿ ನಾನು. ನಾವು ತಿಂದಿಲ್ಲ ಅಂದ್ರೂ ನಾವು ಬೆಳೆದು ಬೇರೆಯವ್ರಿಗೆ ಕೊಡೋದ್ರಲ್ಲಿ ಖುಷಿ, ಅದರಲ್ಲಿ ಒಂಥರ ಏನೋ ಒಂಥರ ನೆಮ್ಮದಿ. ನಾವು ಬೆಳೆದು ಬೇರೆಯವ್ರಿಗೆ ಕೊಡ್ತೀವಲ್ಲ, ಅದರಲ್ಲಿರೋ ಖುಷಿ ಬೇರೆದ್ರಲ್ಲಿ ಸಿಗೋದಿಲ್ಲ. ನೋಡಿ, ಒಂದು ಗಿಡದಲ್ಲೇ ಎಷ್ಟೊಂದು ಹೂವು, ಈಚು, ಕಾಯಿ, ಎಷ್ಟೊಂದು ಬದನೆಕಾಯಿಗಳು ಬಿಟ್ಟಿದ್ದಾವೆ. ನಿಮಗೆ ನೋಡ್ತಾ ಇರ್ಬೋದು. ನನಗಂತೂ ನೋಡ್ತಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಈ ಥರ ಬೆಳ್ಕೊಂಡ್ರೆ ನಮ್ಗೆ ಆರ್ಗಾನಿಕ್ಕಾಗಿ ನಮ್ಮ ಮನೆಗೆ ಆಗೋಷ್ಟು ನಾವು ಬೆಳ್ಕೊಬೋದಾ, ಒಂಥರ ಖುಷಿನೂ ಇರುತ್ತಾ, ಅಯ್ಯೋ ನಾವು ಬೆಳೆದು ನಾವು ತಿಂತಿದ್ದೀವಪ್ಪ, ನಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ ಅನ್ನೋಷ್ಟು ಖುಷಿ ಇರುತ್ತೆ. ಇದು ಒಂಥರ ಕಲ್ಲರ್ ಬದನೆಕಾಯಿ ಇದೆಯಲ್ಲ, ಅದನ್ನು ನಾನು ಲಾಲ್ಬಾಗಿಂದ ತಂದಿದ್ದು ಬೀಜನ. ಬೀಜ ಒಂದು ಸರಿ ಬೀಜ ತಂದು ನಾವು ಸಸಿ ಮಾಡಿಕೊಂಡ್ರೆ ನಮಗೆ ಲಾಸ್ಟ್ವರೆಗೂ ನಮ್ಮ ಹತ್ರ ಇದು ಇರ್ತವೆ ಗಿಡಗಳು. ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು, ನೀವು ತರಕಾರಿ ಬೀಜ ಎಲ್ಲಿಂದ ತರ್ತೀರಾ ಅಂತ. ನಾನು ಲಾಲ್ಬಾಗಿಂದ ತರ್ತೀನಿ, ಇಲ್ಲಾಂದರೆ ನಮ್ಮೂರು ಸಂತೆನಲ್ಲಿ ತಗೋತೀನಿ. ಸಂತೆಲಿ ಸಿಗದೇ ಇರೋ ಅಂಥದ್ದನ್ನು ನಾನು ಲಾಲ್ಬಾಗಿಂದ ತರ್ತೀನಿ. ಅದು ಒಂದು ಸರಿ ತಂದು ನಾನು ಬೀಜ ತಂದು ಸಸಿ ಮಾಡಿಕೊಂಡ್ರೆ ನನಗೆ ಇರುತ್ತೆ ಲಾಸ್ಟ್ವರೆಗೂ, ನಾವು ಉಳಿಸ್ಕೋಬೋದು, ಬೇರೆಯವ್ರಿಗೂ ಕೊಡ್ಬೋದು. ಮೆಣ್ಸಿನ್ಕಾಯಿ ಅಂತೂ ಮನೇಲೇ ಇರುತ್ತೆ, ಅದನ್ನು ತಗೊಂಡೋಗಿ ಹಾಕಿದ್ರೆ ಸಸಿ ಬರುತ್ತೆ. ಟೊಮಟೊನೂ ಅಷ್ಟೇ, ಟೊಮೊಟೊ ಇದು ಬೀಜಕ್ಕೂ ಏನು ದುಡ್ಡು ಕೊಟ್ಟೇನು ತರೋ ಅಂಥದ್ದು ಏನಿಲ್ಲ, ನಮ್ಮ ಮನೆಯಲ್ಲೇ ಟೊಮೊಟೊ ಇರ್ತದಲ್ಲ, ಅದನ್ನೇ ಯಾವ್ದಾದ್ರು ಒಂದು ಕೊಳ್ತೋಗಿರೋದನ್ನು ತಗೊಂಡೋಗಿ ಒಂದು ಪಾಟಲ್ಲಿ ಹಾಕಿದ್ರೆ ಅದೇ ಸಸಿ ಉಟ್ಕೊಳುತ್ತೆ. ಮತ್ತು ನಮ್ಗೆ ಅದರಿಂದನೇ ಸುಮಾರು ಹಣ್ಣುಗಳು ಎಲ್ಲ ಸಿಗುತ್ತೆ. ನಾನು ಇದೇ ಥರನೇ ಮಾಡ್ಕೊಳೋ ಮಾಡ್ಕೊಳೋದು. ಹೆಚ್ಚಿಗೆ ನಾನೇನು ಬೀಜಕ್ಕೆಲ್ಲ ದುಡ್ಡಂತೂ ಹಾಕೋದಿಲ್ಲ. ಇವಾಗ ಎಲ್ಲ ನಾವು ತರಕಾರಿ ತರಕ್ಕೆ ಹೋಗ್ತೀವ, ಆವಾಗ ಅಲ್ಲಿ ಪರಿಚಯ ಇರ್ತಾರೆ ತರಕಾರಿ ಮಾಡೋ ಮಾರೋರು. ಆ ಪರಿಚಯ ಇರ್ತಾರಲ್ಲ, ಆವಾಗ ಒಂದು ಕ್ಯಾಪ್ಸಿಕಮ್ಮು ಕೊಳ್ದು ಇದು ಹಣ್ಣಾಗೋಗಿರ್ತೈತೆ. ಮೊನ್ನೆ ನಾನು ಹಂಗೆ ಮಾಡಿದ್ದು, ಅವರು ಹಣ್ಣಾಗೋಗಿತ್ತು, ಅದನ್ನು ಕೊಡೋಣ ಅಂತ ಕೇಳಿದೆ, ಅವ್ರು ಕೊಟ್ಟರು. ಅದನ್ನು ತಂದು ನಾನು ಅದು ಒಣಗಿಸ್ಬಿಟ್ಟು ಬೀಜ ಮಾಡಿ ಅಲ್ಲಿ ನಾನು ಪಾಟಲ್ಲಿ ಉದುರಿಸಿದ್ದೆ, ಅದು ಉಟ್ಕೊಂತು. ಅದನ್ನು ಸ ಅದರಿಂದನೇ ನನಗೆ ಕ್ಯಾಪ್ಸಿಕಮ್ ಸಿಕ್ಕಿರೋದು. ಕ್ಯಾಪ್ಸಿಕಮ್ಗೆ ನಾನೇನು ದುಡ್ಡು ಕೊಟ್ಟು ಬೀಜ ತಂದಂತೂ ಹಾಕಿಲ್ಲ. ನಾನು ಟೊಮೊಟೊ ಸಸಿನೂ ಯಾವ ಥರ ಬೆಳೆಯೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಕಿಚನ್ ವೇಸ್ಟು, garden ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ಅದು ಕೊಳೆಯೋ ತನಕ ಬಿಟ್ಟಿರ್ತೀವಿ. ಅದು ಸ್ವಲ್ಪ ಕೊಳೆತ ಮೇಲೆ ನಾವು ನೆಕ್ಸ್ಟು ಅದಕ್ಕೆ ಆ ಪಾಟ್ಗೆ ಇನ್ನೊಂದು ಸಸಿ ಏನಾದರೂ ನೆಟ್ಟಿರ್ತೀವಲ್ಲ, ಆವಾಗ ಆ ಪಾಟಲ್ಲೇ ಉಟ್ಕೊಂಡಿರ್ತೇವೆ. ನಾವು ಕಿಚನ್ ವೇಸ್ಟು, garden ವೇಸ್ಟ್ ಹಾಕಿರ್ತೀವಲ್ಲ, ಅದರಲ್ಲೇ ಎಷ್ಟೊಂದು ಸಸಿಗಳನ್ನ ಉಟ್ಕೊಂಡಿರ್ತೇವೆ. ನನಗೆ ಈ ಟೊಮೊಟೊ ಸಸಿ ನಾನು ಅದೇ ಥರನೇ ಮಾಡ್ಕೊಳ್ಳೋದು. ಎಷ್ಟೊಂದು ಸಸಿ ಹುಟ್ಟಿರ್ತವೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಟೊಮೊಟೊನೂ ಅಷ್ಟೇ ತಗೊಂಡು ಏನು ತಗೊಳೋದೇ ಇಲ್ಲ ನಾನು ಮಾರ್ಕೆಟಿಗೆ. ತರಕಾರಿ ಟೊಮೊಟೊಗಂತೂ ಹೋಗೋದೇ ಇಲ್ಲ. ನೀವು ನನ್ನ ಹಳೆ ವಿಡಿಯೋ ನೋಡಿರ್ಬೋದು, ಅದರಲ್ಲಿ ಎಷ್ಟೊಂದು ಟೊಮೊಟೊ ಗಿಡ ಗೊಂಚಲು ಗೊಂಚಲು ಟೊಮೊಟೊ ಹಣ್ಣು ಬಿಟ್ಟಿರ್ತದೆ. ನಿಂಬೆಹಣ್ಣು ಅಷ್ಟೇ, ನಿಂಬ ಇದು ನಿಂಬೆ ಗಿಡನ ನಾನು ತುಮಕೂರಿಂದ ತಂದಿದ್ದು ಈ ಸಸಿನ. ಒಂದು ವರ್ಷ ಏನೋ ಆಯಿತು, ಸುಮಾರು ನಿಂಬೆಹಣ್ಣು ಸಿಕ್ಕವೆ ನಮಗೆ. ಈಗಲೂ ನೋಡಿ ಎಷ್ಟೊಂದು ಈಚು ಕಾಯಿ ಎಲ್ಲ ಬಿಟ್ಟಿದ್ದಾವೆ, ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ. ಗೊಬ್ಬರ ಅಂತೂ ನೀವೇನು ಹೊರಗಡೆ ಗೊಬ್ಬರ ತಂದು ಹಾಕ್ಲೇಬೇಡಿ. ನಾನು ಗೊಬ್ಬರ ಹೊರಗಡೆ ತಂದು ಹಾಕೋದೇ ಇಲ್ಲ. ಸಾಕು ನಿಮಗೆ ಕಿಚನಲ್ಲಿ ವೇಸ್ಟ್ ಸಿಗುತ್ತಾ, ನಿಮಗೆ ಗಾರ್ಡನ್ನಲ್ಲೂ ವೇಸ್ಟ್ ಸಿಕ್ಕೇ ಸಿಗುತ್ತಾ. garden ಕ್ಲೀನ್ ಮಾಡಿದಾಗ ಅದನ್ನೇ ಸಾಕು ಹಾಕಿ. ಅದರಲ್ಲೇ ಅದಕ್ಕಿನ್ನ ಗೊಬ್ಬರ ಬೇರೆ ಯಾವುದೂ ಇಲ್ಲ. ಅದೇ ಕೊಳ್ತು ಎಷ್ಟು ಚೆನ್ನಾಗಿ ಗೊಬ್ಬರ ರೆಡಿ ಆಗುತ್ತೆ ಗೊತ್ತಾ. ಆ ಗೊಬ್ಬರದಿಂದನೇ ನಮಗೆ ಇಷ್ಟೊಂದು ಥರ ತರಕಾರಿ ಎಲ್ಲ ಸಿಗೋದು. ಬೀನ್ಸು ನಾನು ಒಂದು ಎರಡು ಮೂರು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಪಾ ಒಂದರಲ್ಲಿ ಒಂದು ಹೋದ್ರೂ ಒಂದು ಪಾಟಲ್ಲಾದರೂ ಚೆನ್ನಾಗಿ ಬರುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಒಂದು ಎರಡು ಮೂರು ಪಾಟಲ್ಲಿ ಹಾಕ್ಕೊಂಡಿರ್ತೀನಿ. ಮನೆಗಾಗುವಷ್ಟು ಬೀನ್ಸು ಸಿಕ್ಕೇ ಸಿಗುತ್ತೆ. ಸೌತೆಕಾಯಿನೂ ಅಷ್ಟೇ, ನಾನು ಒಂದು ಎರಡು ಮೂರು ಪಾಟಲ್ಲಿ ಹಾಕ್ಕೊಂಡಿರ್ತೀನಿ. ಒಂದರಲ್ಲಿಲ್ಲ ಅಂದ್ರೂ ಒಂದರಲ್ಲಾದ್ರೂ ಸಿಕ್ಕೇ ಸಿಗುತ್ತೆ. ನನ್ನಲ್ಲಿ ಏನೇನು ತರಕಾರಿ ಬೆಳೆದಿದ್ದೀನಿ ಅಂತ ತೋರಿಸಿದ್ದೀನಿ ನಿಮಗೆ. ನನ್ನ garden ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.